ಬಂಧುಗಳೇ ನಮಸ್ಕಾರ. ಇದು ಕೃಷ್ಣರಾಜಪುರ ವಾರ್ಡು, ಕೃಷ್ಣರಾಜಪುರ ಕ್ಷೇತ್ರ, ಏನಾಪುರ ವಾರ್ಡು. ಇದು I T B T ಇರೋ ರೋಡ್. ಇದು ಸಾವಿರಾರು ಜನ ಓಡಾಡೋ ರೋಡಲ್ಲಿ ಎರಡರಿಂದ ಎರಡರಿಂದ ಮೂರು ವರ್ಷ ಇದು ಈ ತರನೇ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಬಂದು ಸರಿಪಡಿಸಬೇಕು. ಅದೇ ರೀತಿ ನಾನು ಕೃಷ್ಣರಾಜಪುರದ ಕೆ ಆರ್ ಪುರಂ ಶಾಸಕರಾದ ಬೈರತಿ ಬಸವರಾಜನನ್ಗೆ, ಸ್ವಾಮಿ ದಯವಿಟ್ಟು ಅಧಿಕಾರಿಗಳಿಗೆ ಹೇಳಿ ಇದನ್ನ ರೆಡಿ ಮಾಡಿಸಿ. ಇದು ನೋಡಿ, ಇದು ಸಾವಿರಾರು ಜನ ಓಡಾಡೋದು ನೋಡಿ ಹೆಂಗಿದೆ.
ಮುಖ್ಯ ರಸ್ತೆ.
ನಾವು ಮಲ್ಕೊಂಡು ನೋಡಿ, ಮಲ್ಕೊಂಡು ನಾವು ಹೋರಾಟ ಮಾಡ್ತೀವಿ. ದಯವಿಟ್ಟು ನೀವು ಇದನ್ನ ರೆಡಿ ಮಾಡಬೇಕು, ಈ ಕೂಡಲೇ ರೆಡಿ ಮಾಡಬೇಕು. ಸಾವಿರಾರು ಜನ ಓಡಾಡೋದು ತೊಂದರೆ ಆಗುತ್ತೆ ಜನಗಳಿಗೆ. ಸ್ವಾಮಿ ಬಸವರಾಜ್ ಅವರೇ, ಇದಕ್ಕೆ ಸಂಬಂಧಪಟ್ಟ ಬಿಬಿಎಂಪಿ ಅಧಿಕಾರಿಗಳಿಗೆ ಸ್ವಾಮಿ ರೆಡಿ ಮಾಡಿ, ದಯವಿಟ್ಟು ದಯವಿಟ್ಟು ರೆಡಿ ಮಾಡಿ. ನಾನು ನಿಮ್ಮನ್ನ ಕೇಳ್ಕೊತೀನಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು KRS ಪಾರ್ಟಿ ಅವರು ಬಂದು ಇಲ್ಲೇ ಮಲ್ಕೊಂಡು ಧರಣಿ ಮಾಡ್ತೀವಿ. ಜೈ ಭೀಮ್, ಜೈ KRS ಪಾರ್ಟಿ.
ಎಲ್ರಿಗೂ ನಮಸ್ಕಾರ. ನೋಡು, ಇವತ್ತೇನು ನಮ್ಮ KRS party K R Puram ಶಾಸಕರಾದಂತ ಏನಾಣಪುರ ಇಪ್ಪ ವಾರ್ಡ್ ನಂಬರ್ ಇಪ್ಪತ್ತು ಸುಮಾರು ಆಕ್ಸಿಡೆಂಟ್ಗಳು ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿವರೆಗೂ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ಈ ರಸ್ತೆಯಲ್ಲಿ ಎಷ್ಟೋ ಆಕ್ಸಿಡೆಂಟ್ಗಳಾಗೈತೆ, ಎಷ್ಟೋ ಜನಕ್ಕೆ ತೊಂದರೆ ಆಗೈತೆ, ಎಷ್ಟೋ ಜನ ಆಕ್ಸಿಡೆಂಟ್ ಆಗ್ತಿದ್ದವರ ಮುಖ್ಯ ರಸ್ತೆ ಈಗ
ಬಿಬಿಎಂಪಿ ಧಿಕ್ಕಾರ, ಬಿಬಿಎಂಪಿ ಬಿಬಿಎಂಪಿ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ. ದಯವಿಟ್ಟು ಈ ಕೂಡಲೇ ಬಂದು ಬಿಬಿಎಂಪಿ ಅವರು ಸಾವಿರಾರು ಜನ ಓ- ಕೋಟ್ಯಾಂತರ ಜನ ಓಡಾಡುವಂತ ಮುಖ್ಯ ರಸ್ತೆ, ಈ ಮುಖ್ಯ ರಸ್ತೆಯಲ್ಲಿ ನೀವು ಬಂದು ಈಗ ತಕ್ಷಣ ನೀವು ಕೆಲಸ ಮಾಡಲಿಲ್ಲ ಅಂದ್ರೆ ಇದರ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ. ಈಗ ನಮ್ಮ KRS ಪಾರ್ಟಿಯ ಕಾ- ನಮ್ಮ ಕಾ- ಸೈನಿಕರು ಇವತ್ತು ಈ ಒಂದು ಗಲೀಜಲ್ಲಿ ಕುತ್ಕೊಬೇಕಾದ್ರೆ ನಾವು ರಾಜಕೀಯ ಉದ್ದ- ಉದ್ದೇಶಕ್ಕೋಸ್ಕರ ಅಲ್ಲ, ಅಧಿಕಾರಿಗಳು ಬಂದು ಕೆಲಸ ಮಾಡಬೇಕು ಅಂತ. ಅಧಿಕಾರಿಗಳು ಕೆಲಸ ಮಾಡಬೇಕು, ನಮ್ಮ ಆರೋಗ್ಯ ದೃಷ್ಟಿನೂ ಬಿಟ್ಟು ಜನಗಳ ಪರ ಕೆಲಸ ಮಾಡ್ತಾರ ಅಂತ ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು KRS ಪಕ್ಷ. ಕೆ ಬಸವರಾಜ್ ಅವರು ಎಂ ಎಲ್ ಎ ಏನಿದ್ದಾರೆ, ದಯವಿಟ್ಟು ನೀವು ಬಿಬಿಎಂಪಿ ಫೋನ್ ಮಾಡಿ ಇಷ್ಟು ಈ ಕೂಡಲೇ ಬಂದು ಈ ರೋಡ್ ಕ್ಲಿಯರ್ ಮಾಡ್ಕೊಡ್ಬೇಕಂತ ನಾವು ಕೇಳ್ತಾ ಇದೀವಿ.
ಶಾಸಕರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ, G B A ಅಧಿಕಾರಿಗಳಿಗೆ, ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡದ ಅಧಿಕಾರಿಗಳಿಗೆ ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ, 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 ಧಿಕ್ಕಾರ. ಜೈ!
ಭ್ರಷ್ಟರೇ, ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಭ್ರಷ್ಟರೇ, ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ.
ಜೈ!
ನಾಡ ಪ್ರೇಮಿಗಳೇ, ಪ್ರಾಮಾಣಿಕ ರಾಜಕಾರಣ.
ಕಾರಣಕ್ಕೆ ಮುಂದಾಗಿ
ಬಸವಣ್ಣನವರ ಕಲ್ಯಾಣ ಕರ್ನಾಟಕ ಕುವೆಂಪು ಅವರ ಸರ್ವೋದಯ ಕರ್ನಾಟಕ ಏನೇ ಬರಲಿ, ಏನೇ ಆಗಲಿ,
ನಿರ್ಮಿಸೋಣ. ನಿರ್ಮಿಸೋಣ. ಒಗ್ಗಟ್ಟಾಗಿರಲಿ.
ಒಳ್ಳೇದಾಗಲಿ.
ಒಳ್ಳೆಯದನ್ನು ಮಾಡುತ್ತಲೇ
ಮಾಡುತ್ತಲೇ ಇರಿ.
ಜೈ ಭೀಮ್,
ಜೈ KRS. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಆಗಲಿ.